ಇವತ್ತಿನ ದಿವಸ ಯಾದಗೂಡ ಗ್ರಾಮದಲ್ಲಿ ಸತೀ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿನ ಎಲ್ಲ ಪಿ ಕೆ ಪಿ ಸಿ ಸದಸ್ಯರು ಅವರ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅವರ ಪರವಾಗಿ ಬಹುಮತವನ್ನು ಚಲಾಯಿಸಿದರು. ಇವತ್ತು ನಾವು ಎಲ್ಲರೂ ಸತೀಶಣ್ಣನ ಏನು ಪ್ಯಾನೆಲ್ ಇತ್ತು, ಅವರು ನಮ್ಮ ಯಾದಗೂಡ ಪಿ ಕೆ ಪಿ ಎಸ್ ಸದಸ್ಯರು ಬಹುಮತ ಇರೋದ್ರಿಂದ ಇಲ್ಲಿ ಶಾಂತಿಯುತವಾಗಿ ಆ, ಠರಾವು ಪಾಸ್ ಆಗಿದೆ.
ಸರ್, ಈಗ ಅವ್ರನ್ನ ನೀವು ನಿಮ್ಮ ಮನಸ್ಸು ಸ್ವ ಮನಸ್ಸಿಂದ ಬಂದಿರೋ ಸರ್? ಏನೇ ಅವ್ರನ್ನೇನು?
ಎಸ್, ಈಗಾಗಲೇ ಇದೆ ನಮ್ಮ ಸತೀಶಣ್ಣ ಅವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ಸ್ವಯಂ ಇಚ್ಛೆಯಿಂದ ಅವರು ನಮ್ಮ ಕಡೆ ಬಂದಿದ್ದರು.
ಹಾಂ, ಅವ್ರನ್ನ ಯಾರು ನೀವೇನು ಒತ್ತಡ?
ಯಾ ಎಲ್ಲಿ ಎಲ್ಲಿ ಇಲ್ಲ ಇಲ್ಲ, ಸ್ವ ಇಚ್ಛೆಯಿಂದ ಬಂದಿದ್ದರು.
ಅವ್ರ ಸ್ವ ಮನಸ್ಸಿಂದ ಬಂದು
ಮತ್ತು ಶಾಂತಿಯುತ ನಾವು ಹೊಂಟೇವು ಆರಾಮ್.
ಒಟ್ಟು ಶಾಂತಿಯುತವಾಗಿ.
ಶಾಂತಿಯುತವಾಗಿ ಇಲ್ಲಿ ನೋಡ್ರಿ, ಎಲ್ಲ ಎಲ್ಲ ಅಭಿಮಾನಿಗಳು ಇಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಕೂಡ ಎಲ್ಲ ಶಾಂತಿಯುತವಾಗಿ ನಾವು ಇಲ್ಲಿ ಇದು ಠರಾವು ಪಾಸ್ ಮಾಡೋ ಕಾರ್ಯ ನಾವು ಮಾಡಿದ್ದೀವಿ.
ಸರ್, ಅವ್ರು ನೀವು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರಿ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ಇಲ್ಲ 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 ಇಲ್ಲ
ಎಲ್ಲ ಸುಳ್ಳು ಸುಳ್ಳು,
ಯಾವ
ಅದೆಲ್ಲ ಸುಳ್ಳು ಸುಳ್ಳು.
ಇಲ್ಲ ಇಲ್ಲ, ಸುಳ್ಳು ಆರೋಪ ಅದು.
ಎಲ್ಲ ಅವ್ರು ಸ್ವ ಮನಸ್ಸಿಂದ.
ಸ್ವಮನಸ್ಸದ ಬಂದರು ಎಲ್ಲರೂ.
ಸುಳ್ಳು ಮನಸ್ಸು ಆಯ್ತು ಅವ್ರು.
Okay.
Okay, thank you.
ಆಯ್ತು.